ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರ ತಾಲೂಕಾ ಕಚೇರಿಯ ರೆಕಾರ್ಡ್ ರೂಮ್ ಪಕ್ಕದಲ್ಲೇ ತೆರೆದ ಸ್ಥಿತಿಯಲ್ಲಿರುವ ಎಲೆಕ್ಟ್ರಿಕ್ ಸ್ವಿಚ್ ಬೋರ್ಡ್ ಜನರ ಜೀವಕ್ಕೆ ಭಾರಿ ಅಪಾಯವನ್ನುಂಟು ಮಾಡುತ್ತಿದೆ. ಪ್ರತಿದಿನ ಅರ್ಜಿ ಸಲ್ಲಿಸಲು ಬರುತ್ತಿರುವ ಹತ್ತಾರು ಜನರು ನಿಂತುಕೊಳ್ಳುವ ಜಾಗದಲ್ಲೇ ಈ ಬೋರ್ಡ್ ತಲೆ ಮೇಲೆ ನೇತಾಡುತ್ತಿದೆ. ಎಷ್ಟೋ ಬಾರಿ ಜನರ ತಲೆಗೆ ತಾಗುವಷ್ಟು ಹತ್ತಿರದಲ್ಲಿರುವ ಈ ಬೋರ್ಡ್ನಿಂದ ಯಾರಾದರೂ ಅಪ್ಪಿ ತಪ್ಪಿ ಕೈ ತಾಗಿಸಿದರೆ ಶಾಕ್ ಹೊಡೆದು ಗಂಭೀರ ಅನಾಹುತ ಸಂಭವಿಸಬಹುದು. ಇದು ತಹಶೀಲ್ದಾರ್ ಕಚೇರಿ, ಶಾಸಕರ ಕೊಠಡಿ ಹಾಗೂ ಎಸಿ ಕಚೇರಿ ನಡುವಿನ ಬಹು ಚರ್ಚಿತ ಸ್ಥಳದಲ್ಲಿದ್ದು ಸಹಜವಾಗಿ ಎಲ್ಲರಿಗೂ ಕಾಣುವಂತಿದೆ. ಆದರೂ ಅಧಿಕಾರಿಗಳು ಇದನ್ನ ಕಣ್ಮರೆಯಾಗಿ ನೋಡುತ್ತಾ ಬಂದಿದ್ದಾರೆ. ಕಳೆದ ನಾಲ್ಕೈದು ದಿನಗಳಿಂದ ಇದೇ ಸ್ಥಿತಿ ಮುಂದುವರೆದಿದೆ. ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಇಡೀ ದಾಖಲೆಗಳು ಸುಟ್ಟು ಹೋಗುವ ಅಪಾಯವೂ ಇದರಲ್ಲಿ ಅಡಗಿದೆ.
ಚಿಕ್ಕಬಳ್ಳಾಪುರ ತಾಲೂಕು ಕಚೇರಿಯಲ್ಲಿ ವಿಶೇಷವಾಗಿ ತಾಲೂಕು ದಂಡಾಧಿಕಾರಿಗಳು ಓಡಾಡುವಂಥ ರಸ್ತೆ ಆಗ್ಬೋದು, ಮತ್ತು ನಮ್ಮ ಎಮ್ ಎಲ್ ಎ ಅವರ ಕಚೇರಿಗೆ ಬರ್ಬೋದು ಆಗ್ಬೋದು, ಮತ್ತು ಗ್ರೇಡ್ ಟು ತಹಸೀಲ್ದಾರರು ಇಲ್ಲೇ ಇರ್ತಾರೆ. ಏನು ಇಲ್ಲೆಲ್ಲ ಮತ್ತು ಎ ಸಿ ಆಫೀಸವರು ಸಾಹೇಬ್ರು ಇಲ್ಲೇ ಹೋಗ್ತಾರೆ, ಕಂಡು ಕಾಣದಂಗೆ ಅವರು ಕುರುಡ್ತಾರೆ, ಓಡಾಡ್ತಾರೆ. ಮತ್ತು ಇವತ್ತು ಏನು ಇವತ್ತು ಈ ಜನ ಸಂದಣಿಯಲ್ಲಿರುತ್ತೆ, ಅದರಲ್ಲಿ ನಮ್ಮ ರೆಕಾರ್ಡ್ ರೂಮು ಹೆಸ್ರಿಗೆ ಬಂದಿರೋದು ಈ ಚಿಕ್ಕಬಳ್ಳಾಪುರಕ್ಕೆ. ಯಾಕಂದರೆ ಬೇಗ ಬೇಗ ಕೊಡ್ತಾರೆ. ಅದರಿಂದ ನೂಕು ನುಗ್ಗಲಾದಾಗ ರೈತರಿಗೆ ಏನನ್ನ ಅನಾಹುತ ಆದರೆ ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇನು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದೀರಾ? ಯಾಕೆ ಇವತ್ತು ನೀವು ಈ ಈ ಥರ ಬೇಜವಾಬ್ದಾರಿ ಕೆಲಸ ಮಾಡ್ತಿದ್ದೀರಾ? ಯಾಕೆ ಇವತ್ತು ಜನಗಳ ಮೇಲೆ ನಿಮಗೆ ಆಕರ್ಷಣೆ ಇಲ್ವಾ? ಜನಗಳು ಸತ್ತೋಗ್ಬೇಕಂತಿದ್ಯಾ ದಂಡಾಧಿಕಾರಿಗಳು ಇವತ್ತು ಈ ತಹಸೀಲ್ದಾರ್ ಕಚೇರಿಯಲ್ಲಿ? ಇವತ್ತು ಈ ಈ ಘಟನೆ ಆಗ್ಬೋದು, ನಾಳೆ ಇನ್ನೊಂದು ಘಟನೆ ಆಗ್ ಈ ಥರ ಕುರ್ಚಿಗಳು ನೋಡಿದ್ರೆ ಈ ಥರ ಕುರ್ಚಿಗಳು ಮಾಡಿದ್ದಾರೆ. ಈ ಕರೆಂಟ್ನ ಏನನ್ನ ಇವತ್ತು ಯಾರನ್ನ ಕೈಗೆ ಏನನ್ನ ಅನಾಹುತ ಆದಲ್ಲಿ ಇದಕ್ಕೆ ನೇರ ಹೊಣ ತಹಸೀಲ್ದಾರ್ ಅವರೇ ಆಗ್ತಾರೆ. ಯಾಕಂದರೆ ಇವತ್ತು ದಂಡಾಧಿಕಾರಿಗಳಿಗೆ ಇವತ್ತು ಸಂಬಂಧಪಟ್ಟ ಈ ಇಲಾಖೆ ಇರುತ್ತೆ. ಮತ್ತು ಎಮ್ ಎಲ್ ಎ ಸಾಹೇಬರು ಪಾಪ ಆಫೀಸ್ ಕಚೇರಿಯ ಪಕ್ಕದಲ್ಲೇ ಈ ಥರ ಅವಘಡ ಇದೆ ಅಂದರೆ ಇವತ್ತು ಯಾಕೆ ರೆಕಾರ್ಡ್ ರೂಮನ್ನು ಪಕ್ಕದಲ್ಲೇ ಈ ಥರ ಇದೆ. ರೆಕಾರ್ಡ್ ರೂಮ್ಗೆ ಏನನ್ನ ಸರ್ಕ್ಯೂಟ್ ಆಗಿ ಡಾಕ್ಯುಮೆಂಟ್ಸ್ ಎಲ್ಲ ಹೋದರೆ ಇದಕ್ಕೆ ಸಂಬಂಧಪಟ್ಟವ್ರು ಏನು ಮಾಡ್ತಾರೆ ಮತ್ತು ರೈತರು ಏನು ಮಾಡಬೇಕು? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೋಬೇಕಿಲ್ಲ ಅಂದಲ್ಲಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಸೂಕ್ತ ಪಾಠ ಕಲಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಅಧಿಕಾರಿಗಳು ತಕ್ಷಣ ಗಮನಹರಿಸಿ ಈ ಅಪಾಯವನ್ನ ನಿವಾರಿಸಬೇಕೆಂದು ಆಗ್ರಹಿಸಿದ್ದಾರೆ. ತಪ್ಪಿದರೆ ಮುಂದೊಂದು ದಿನ ದೊಡ್ಡ ದುರ್ಘಟನೆ ತಪ್ಪಿಸಲಾಗದು ಎಂಬುದು ಎಲ್ಲರ ಭಾವನೆಯಾಗಿದೆ.